ವಿಧಾನಸಭೆಯಲ್ಲಿ ಆರ್ಎಸ್ಎಸ್ ಗೀತೆ ಎಫೆಕ್ಟ್ ಕ್ಷಮೆ ಕೇಳುವ ಹಂತಕ್ಕೆ ಡಿಕೆಶಿ ಹೋಗಿದ್ಯಾಕೆ? ವಿಚ ವಿವರಣೆ ಕೊಡೋದಕ್ಕೆ ನಿರ್ಧಾರ ಆದ್ರೂ ಮಾಡಿರೋದು ಯಾಕೆ? ಹೈಕಮಾಂಡ್ಗೆ ಡಿಕೆಶಿ ವಿರೋಧಿ ಬಣದ ದೂರು ಹೋಗಿದ್ಯಾ? ಮೂರು ಪ್ರಮುಖ ವಿಚಾರವನ್ನ ಹೈಕಮಾಂಡ್ ದೂರಿನಲ್ಲಿ ಪ್ರಸ್ತಾಪಿಸಿದ್ದಾರೆ. ಆ ಮೂರು ಪ್ರಮುಖ ಕಾರಣಗಳಿಂದಲೇ ಡಿಕೆಶಿ ವಿರುದ್ಧ ಬೇಸರ ಹೊರಹಾಕಿದ್ದಾರೆ. ವಿಧಾನಸಭೆಯಲ್ಲಿ ಆರ್ಎಸ್ಎಸ್ ಗೀತೆಯ ಪ್ರಕರಣ ವಿಪಕ್ಷಗಳಿಗೆ ಮಾತ್ರ ಅಲ್ಲ, ಪಕ್ಷದಲ್ಲಿರುವ ಡಿಕೆಶಿ ವಿರೋಧಿಗಳಿಗೂ ದೊಡ್ಡ ಅಸ್ತ್ರ ಕೊಟ್ಟ ಹಾಗಾಗಿದೆ. ಹಾಗಾದ್ರೆ dk shivakumar ಕ್ಷಮೆ ಕೇಳೋ ಹಂತಕ್ಕೆ ಹೋಗಿರೋದು ಯಾಕೆ? ವಿವರಣೆ ಕೊಡೋದಕ್ಕೆ ನಿರ್ಧಾರ ಮಾಡಿರೋದಾದ್ರೂ ಯಾಕೆ? ಹೈಕಮಾಂಡ್ಗೆ ಡಿಕೆಶಿ ವಿರೋಧಿ ಬಣ ದೂರು ಕೊಡ್ತಾ ಮೂರು ಪ್ರಮುಖ ವಿಚಾರ ಪ್ರಸ್ತಾಪಿಸಿ ಹೈಕಮಾಂಡ್ಗೆ ದೂರು. ಮೂರು ಪ್ರಮುಖ ಕಾರಣಗಳಿಂದಲೇ ಡಿಕೆಶಿ ವಿರುದ್ಧ ಬೇಸರ ಹೊರಹಾಕಿದಾರಂತೆ. ವರದಿ ಬರೋ ಮುನ್ನವೇ ಧರ್ಮಸ್ಥಳದ ವಿಷಯದಲ್ಲಿ ಷಡ್ಯಂತ್ರ ಅಂತ ಹೇಳಿದ್ದು. ಬಿಎಲ್ ಸಂತೋಷ್ ವಿರುದ್ಧ ತಿಮರೋಡಿ ಅವಹೇಳನ ಪ್ರಕರಣ. ಡಿಕೆಶಿ ಹೇಳಿಕೆಯನ್ನ ಕಾಂಗ್ರೆಸ್ ನಾಯಕರು ನಾಯಕರನ್ನ ಕೆರಳಿಸಿತು. ಡಿಕೆಶಿ ಏನ್ ಹೇಳಿಕೆ ಕೊಟ್ರಲ್ಲ, ಇವತ್ತು ಅವ್ರ ಬಗ್ಗೆ ಮಾತಾಡ್ತಾರೆ, ನಾಳೆ ನಮ್ ಬಗ್ಗೆ ಮಾತಾಡ್ತಾರೆ ಅಂತ. ಅದು ಮತ್ತು ವಿಧಾನಸಭೆಯಲ್ಲಿ ಆರ್ ಎಸ್ ಎಸ್ ಗೀತೆ ಹಾಡಿದ್ದು. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಾರುತೇಶ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮಾರುತೇಶ್, ಕೇವಲ ವಿಪಕ್ಷಗಳಿಗೆ ಮಾತ್ರ ಅಲ್ಲ, ಪಕ್ಷದ ಒಳಗಿನ ಡಿಕೆಶಿ ವಿರೋಧಿಗಳಿಗೂ ಕೂಡ ಒಂದು ದೊಡ್ಡ ಅಸ್ತ್ರ ಕೊಟ್ಟ ಹಾಗಾಗಿದೆ dk shivakumar. ಸದ್ಯಕ್ಕೆ ಏನಾಗ್ತಾ ಇದೆ? ತೀರಾ ಕ್ಷಮೆ ಕೇಳೋ ಕೇಳಬೇಕು ಅಂತಾದ್ರೆ ನಾನು ಕ್ಷಮೆ ಕೇಳ್ತೀನಿ ಅನ್ನೋ ಪ್ರಸಂಗ ಯಾಕೆ ಬಂತು?
ಭಾವನಾ, ನಿಜ. ಯಾಕೆಂದ್ರೆ dk shivakumar ಇತ್ತೀಚೆಗೆ ಆಡದಂತಹ ಮೂರು ಹೇಳಿಕೆಗಳು dk shivakumar ಅವರಿಗೆ ಮುಳುವಾಯ್ತು ಮತ್ತು dk shivakumar ಅವರ ಪಕ್ಷದ ಒಳಗಿನ ವಿರೋಧಿಗಳು ಹೈಕಮಾಂಡ್ಗೆ ದೂರು ಕೊಡೋದಕ್ಕೂ ಕೂಡ ಒಂದು ರೀತಿ ಸಾಕ್ಷ್ಯದ ರೂಪದಲ್ಲಿ ಆ ಹೇಳಿಕೆಗಳು ಕಾಣಿಸ್ತು. ಯಾಕೆಂದ್ರೆ ಮೊದಲು ಆರಂಭದಲ್ಲಿ ಎಸ್ ಐ ಟಿ ರಚನೆ ಮಾಡಿದ್ದ ವಿಚಾರದಲ್ಲಿ ಧರ್ಮಸ್ಥಳ ಪ್ರಕರಣದಲ್ಲಿ ತನಿಖೆ ನಡೀತಾ ಇತ್ತು. ತನಿಖೆಯ ಅಂತಿಮ ವರದಿ ಬರುವ ಮುನ್ನವೇ dk shivakumar ಅವರು ಇದು ಷಡ್ಯಂತ್ರ ಅನ್ನುವಂತ ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು. ಇದು ಹೆಚ್ಚು ಕಾಂಗ್ರೆಸ್ನ ಒಳಗಡೆ ಇರ್ತಕ್ಕಂಥ ನಾಯಕರಿಗೆ ಹೆಚ್ಚು ಅಸಮಾಧಾನಕ್ಕೆ ಕಾರಣ ಆಯ್ತು. ಯಾಕೆಂದ್ರೆ ಸರ್ಕಾರ ಎಸ್ ಐ ಟಿ ಮಾಡಿದೆ, ಸರ್ಕಾರದಲ್ಲಿ ಡಿ ಸಿ ಎಂ ಆಗಿರ್ತಕ್ಕಂಥವರೇ ಧರ್ಮಸ್ಥಳ ಪ್ರಕರಣದಲ್ಲಿ ಷಡ್ಯಂತ್ರ ಅಂತ ಹೇಳುವಂಥದ್ದು ಎಷ್ಟರ ಮಟ್ಟಿಗೆ ಸರಿ? ತನಿಖಾ ವರದಿ ಬರೋದಕ್ಕಿಂತ ಮುಂಚೆನೆ ಯಾಕೆ ಹೇಳಬೇಕಾಗಿತ್ತು? ಯಾಕಂದ್ರೆ ಇದು ವಿಪಕ್ಷಗಳಿಗೆ ಆಹಾರ ಆಯ್ತು. ಸರ್ಕಾರದ ವಿರುದ್ಧ ವಿಪಕ್ಷಗಳು ಮುಗಿಬೀಳೋದಕ್ಕೆ dk shivakumar ಅವರ ಹೇಳಿಕೆ ಕೂಡ ಕಾರಣ ಆಯ್ತು. ಷಡ್ಯಂತ್ರದ ಹಿಂದೆ ಇರತಕ್ಕಂಥವ್ರು ಯಾರು ಅನ್ನೋದನ್ನ ಬಹಿರಂಗಪಡಿಸಿ ಅನ್ನುವಂಥ ಒತ್ತಡವನ್ನು ಕೂಡ ಬಿಜೆಪಿ ಹಾಕ್ಲಿಕ್ಕೆ ಶುರು ಮಾಡ್ತು. ಇದರ ಜೊತೆ ಜೊತೆಗೆ ಬಿ ಎಲ್ ಸಂತೋಷ್ ಅವರ ವಿಚಾರದಲ್ಲಿ ತಿಮರೋಡಿ ಮಾತನಾಡಿದ್ದು, ಬಿ ಎಲ್ ಸಂತೋಷ್ ಅವರನ್ನ ಅವಹೇಳನ ಮಾಡಿದ್ದು, ಈ ವಿಚಾರದಲ್ಲಿ dk shivakumar ಪ್ರತಿಕ್ರಿಯೆ ಕೊಡುವಾಗ ನಮ್ಮ ಬಿ ಎಲ್ ಸಂತೋಷ್ ಅವರ ವಿರುದ್ಧ ಮಾತನಾಡಿದ್ದಾರೆ, ಹಾಗಾಗಿ ಅವರನ್ನ ನಾವು ಸರ್ಕಾರ ತೀರ್ಮಾನ ಮಾಡಿದ್ದೀವಿ ಒದ್ದು ಒಳಗೆ ಹಾಕ್ಬೇಕು ಅಂತ. ಇದು ಅಂದ್ರೆ ಆರ್ ಎಸ್ ಎಸ್ ನಾಯಕರನ್ನ ಮೇಲೆ ಅವಹೇಳನ ಮಾಡಿದಂತ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಾಂಗ್ರೆಸ್ ಸರ್ಕಾರದಲ್ಲಿರ್ತಕ್ಕಂಥವ್ರು ಈ ನಿಲುವನ್ನ ತಾಳಬೇಕಾ ಅನ್ನುವಂತ ಆಕ್ಷೇಪಗಳು ವ್ಯಕ್ತವಾಯಿತು.
Okay
ಅದು ಕೂಡ ಹೈಕಮಾಂಡ್ಗೆ ದೂರದೋಯ್ತು. ಇನ್ನೊಂದು ಆರ್ ಎಸ್ ಎಸ್ ಗೀತೆಯನ್ನ ವಿಧಾನಸಭೆಯಲ್ಲಿ ಹಾಡಿದಂತ ಪರಿಣಾಮ ಇದು ಕೂಡ ಸಾಕಷ್ಟು ಜನ dk shivakumar ಅವರ ವಿರೋಧಿ ಬಣದ ಕೆಂಗಣ್ಣಿಗೆ ಗುರಿಯಾಯಿತು.
right
ಈ ಮೂರು ಹೇಳಿಕೆಗಳ ವರದಿಯನ್ನ ಹೈಕಮಾಂಡ್ಗೆ ನೀಡಲಾಯಿತು. ಹಾಗಾಗಿ dk shivakumar ತಳಮಳಕ್ಕೆ ಒಳಗಾಗಿ ಸ್ಪಷ್ಟನೆ ಕೊಡುವಂತ ಪರಿಸ್ಥಿತಿ ನಿರ್ಮಾಣ ಆಯಿತು. ಭಾವನಾ.
ಎಸ್, ಧನ್ಯವಾದ ಮಾರುತೇಶ್.
ಇದು Asianet news network ಪ್ರಸ್ತುತಿ.